ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮದ ಅಂಗವಾಗಿ ಕಸದಿಂದ ರಸ ಎಂಬ ಶೀರ್ಷಿಕೆಯಡಿ ವಸ್ತು ಪ್ರದರ್ಶನ ಕಾರ್ಯಕ್ರಮ. ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮದ ಅಂಗವಾಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕಸದಿಂದ ರಸ ಎಂಬ ಶೀರ್ಷಿಕೆಯಡಿ ನಡೆದ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್ ಅವರು ಉದ್ಘಾಟಿಸಿದರು. ಕಸದಿಂದ ರಸ ಎಂಬ ವಸ್ತು ಪ್ರದರ್ಶನವನ್ನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ವತಿಯಿಂದ ಆಯೋಜನೆ ಮಾಡಲಾಗಿದೆ. ಇದೇ ವೇಳೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಮಾತನಾಡಿ, ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮದ ಅಂಗವಾಗಿ ಕಸವನ್ನು ಸರಿಯಾಗಿ ಸಂಸ್ಕರಣೆ ಮಾಡಲು ಹಸಿ ಕಸ, ಒಣ ಕಸವನ್ನು ಬೇರ್ಪಡಿಸುವುದು, ಹೆಚ್ಚಾಗಿ ಅನುಪಯುಕ್ತ ವಸ್ತುಗಳನ್ನು ಗುಂಡಿ ಮತ್ತು ನೀರಿಗೆ ಬಿಸಾಡುವುದರಿಂದ ಹವಾಮಾನ ವೈಪರೀತ್ಯ ಹಾಗೂ ಅನೇಕ ತೊಂದರೆ ಉಂಟಾಗುತ್ತದೆ. ಇದನ್ನು ತಡೆಯಲು ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶ ಎಂದರು.
ಶಾಲಾ ಮಕ್ಕಳಿಗೂ, ಕಾಲೇಜು ಮಕ್ಕಳಿಗೂ, ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಉದ್ಘಾಟನೆ ಮಾಡಬೇಕಂತ ಮಾನ್ಯ ಮೇಡಮ್ ಅವರನ್ನ ಕೇಳ್ತೀನಿ.
ಹಲೋ. ಮೇಡಮ್, ಇದು ನಾವು ಸಾಕಷ್ಟು ಊರಿಗೆ ಹೋದ್ರೆ ಗಿಡಗಳು ಒಣಗೋಗುತ್ತೆ ಪಾಟಲ್ಲಿ ಅಂತಂದು ಡ್ರಿಪ್ ಇರಿಗೇಷನ್ ಥರ ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಬಿಟ್ಬಿಟ್ಟು ಸ್ಲೋ ಆಗಿ ಡ್ರಿಪ್ ಬೈ ಡ್ರಿಪ್ ನೀರು ಹೋಗಂಗೆ ಮಾಡಿ ಹೋಗೋದು ಒಂದು ಇದು. ಆಮೇಲೆ this is, ಆಮೇಲೆ ಇವೆಲ್ಲ ವೇಸ್ಟ್ ಕ್ಯಾಪ್ಸ್ ಅಂಡ್ ಸೆಟ್ಟಲ್ಲಿ ಇದು ಡ್ರಿಪ್ ಸೆಟ್, ಇದು ಗಡಿಯಾರ ಮಾಡಿದ್ವಿ. ಇದು ಪ್ಲಾಂಟ್ಸ್ ಅಲ್ಲಿ ಮನೆಯಲ್ಲಿ ಇದು ಆಂಪೂಲಲ್ಲಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಇದು ಚಾಕ್ಲೇಟ್ ಬಾಕ್ಸಲ್ಲಿ ಒಂದು ಕುಂಡಿ ಮಾಡ್ಕೊಂಡಿದ್ದೀವಿ. ಜಸ್ಟ್ ಕಂಫರ್ಟಲ್ಲಿ ಐದರ್ ಮೊಬೈಲ್ ಇಟ್ಕೋಬೋದು, ಇಲ್ಲಾಂದ್ರೆ ಬ್ರಷು, ಟೂತ್ ಪೇಸ್ಟ್ ಎಲ್ಲ ಇಟ್ಕೊಬೋದು. ಇದು ಯೂಸ್ ಮಾಡಿರೋ ಆಂಪೂಲಲ್ಲಿ ಕೇಕ್ ಹಾಕಬೇಕು. ಇದು ಕಾರ್ಡ್ಬೋರ್ಡ್ ಕಸ ಕೂಡ ಪೇಪರ್ ಪ್ಲೇಟ್ಸ್.
ಕಸದಿಂದ ರಸ ಅಂತ ಒಂದು ವಿಶೇಷವಾದ ಎಕ್ಸಿಬಿಷನ್ನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಒಂದು ಆಯೋಜನೆ ಮಾಡಿದ್ದಾರೆ. ಇದು ಸ್ವಚ್ಛತಾ ಹೀ ಸೇವಾ ಅಂತ ಒಂದು ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ ಇತ್ತು. ಅದರ ಅಂಗವಾಗಿ ನಮ್ಮ ಒಂದು ರಾಜ್ಯದಲ್ಲಿ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಕಸನ ಕರೆಕ್ಟಾಗಿ ಸಂಸ್ಕರಣೆ ಮಾಡುವಂಥದ್ದು, ಹಸಿ ಕಸ ಒಣ ಕಸ ಬೇರ್ಪಡಿಸುವಂಥದ್ದು, ಮತ್ತು ಹೆಚ್ಚಾಗಿ ವೇಸ್ಟೇಜ್ ಎಲ್ಲ ಈಗ ಭೂಮಿಗೆ ಮತ್ತು ನೀರಿಗೆ ಸೇರ್ತಾ ಇರೋದ್ರಿಂದ ತುಂಬ ಒಂದು ಹವಾಮಾನ ವೈಪರೀತ್ಯ ಮತ್ತು ಬೇರೆ ಬೇರೆ ಒಂದು ತೊಂದರೆಗಳಾಗ್ತಾ ಇರೋದ್ರಿಂದ ಸಾರ್ವಜನಿಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಮತ್ತು ಹೆಚ್ಚಾಗಿ ಮಕ್ಕಳಲ್ಲಿ ಒಂದು ಈ ಪರಿಸರ ಪ್ರಜ್ಞೆ ಬರಲಿ ಅಂತ ಆಯೋಜನೆ ಮಾಡ್ತಾ ಇರುವಂಥ ಕಾರ್ಯಕ್ರಮ ಇವತ್ತಿನ ದಿನ ಚಾಮರಾಜನಗರ ಜಿಲ್ಲೆಯಲ್ಲಿ ಅತ್ಯಂತ ಒಂದು ಒಳ್ಳೆಯ ಒಂದು ತಯಾರಿ ಜೊತೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಶಾಲಾ ಮಕ್ಕಳು ಮಾತ್ರ ಅಲ್ಲ, NRLM ತಂಡಗಳು, GPLF ತಂಡಗಳು, ಗ್ರಾಮ ಪಂಚಾಯಿತಿಯವರು, ಮಕ್ಕಳು ಎಲ್ಲ ಸೇರಿ ಒಂದು ಸಂಭ್ರಮದಿಂದ ಯಾವುದನ್ನ ನಾವು ಕಸ ಅಂತ ಬಿಸಾಡ್ತೇವೆ ಅದನ್ನ ತೆಗೆದುಕೊಂಡು ಒಂದು ಕಲೆಯಾಗಿ ಮಾಡಿ ಈ ತರ ಒಂದು ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಒಂದು ಕಾಂಪಿಟೇಷನ್ ಕೂಡ ಏರ್ಪಡಿಸಿದ್ದಾರೆ. ಇದಕ್ಕೆ ನಾನು ನಮ್ಮ CEO Mona ಅವರಿಗೆ, ನಮ್ಮ DS ಜಿಲ್ಲಾ ಪಂಚಾಯಿತಿ ಅವರಿಗೆ ಮತ್ತೆ ಅವರ ಎಲ್ಲ ತಂಡದವರಿಗೂ ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
Thank you.